ಒಂದು ಕಡೆಯಲ್ಲಿ ವೀಣಾ ಕಾಶಪ್ಪನವರ ಅಸಮಾಧಾನ, ತೀವ್ರವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ. ಪಕ್ಷ ಒಬ್ಬರ ಮೇಲೆ ಯಾವತ್ತೂ ನಡೆಯೋದಿಲ್ಲ, ಎಲ್ಲ ಕಾರ್ಯಕರ್ತರ ಮೇಲೆ ನಡೆಯುತ್ತೆ. ಜಮಖಂಡಿಯಲ್ಲಿ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜನಾಭಿಪ್ರಾಯ ಕೇಳ್ತೇವೆ ಅಂದ್ರೆ ತಪ್ಪೇನಿದೆ? ಇದಕ್ಕೂ ಕೂಡ ಅಪಸ್ವರಾನ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಮಾಡಿರುವಂತಹ ಸಾಧನೆ ಬಗ್ಗೆ, ನಾವು ಕೊಟ್ಟಿರುವಂತಹ ಗ್ಯಾರಂಟಿ ಬಗ್ಗೆ ಜನರಲ್ಲಿ ಸಂಪೂರ್ಣ ವಿಶ್ವಾಸ ಇದೆ. ಅಂಡರ್ ಕರೆಂಟ್ ಇದೆ, ಈ ಬಾರಿ ಕೆಲಸ ಮಾಡುತ್ತೆ. ವಿಶೇಷವಾಗಿ ನೂರಕ್ಕೆ ಎಂಬತ್ತರಷ್ಟು ಹೆಣ್ಣು ಮಕ್ಕಳು ನಮಗೆ ಮತದಾನವನ್ನ ಮಾಡ್ತಾರೆ ಅಂತೇಳಿ ಶಿವಾನಂದ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ, ವೀಣಾ ಕಾಶಪ್ಪನವರು ನನಗೆ ಟಿಕೆಟ್ ಸಿಗುತ್ತೆ ಅಂದುಕೊಂಡಿದ್ರು, ಆದರೆ ಅವರಿಗೆ ಈ ಬಾರಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸಿಕ್ಕಿಲ್ಲ. ಸಾಕಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾರಿ ಅಲ್ಲಿ ಕಾಂಗ್ರೆಸ್ನಿಂದ ಕಣಕ್ಕಿಳಿದಿರೋದು ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತಾ ಪಾಟೀಲ್. ಪಕ್ಕದ ಜಿಲ್ಲೆಯವರು, ಬಾಗಲಕೋಟೆಯ ಪಕ್ಕದ ಜಿಲ್ಲೆ ವಿಜಯಪುರದವರು ಸಂಯುಕ್ತಾ ಪಾಟೀಲ್. ಹೀಗಾಗಿ ವೀಣಾ ಕಾಶಪ್ಪನವರು ನೇರ ನೇರವಾಗಿ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಈ ಸಂಬಂಧ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಇದು ಅವು ಒಬ್ಬರ ಮೇಲೆ ನಡೀತದ, ಎಲ್ಲ ಕಾರ್ಯಕರ್ತರ ಮೇಲೆ ನಡೀತದ. ಆದ್ರೆ ರಿಪೀಟೆಡ್ಲಿ ನೀವು ಅದನ್ನೇ ಹಾಕ್ತಾ ಇದ್ದೀರಿ. ಅವರ ಜನಾಭಿಪ್ರಾಯ ಕೇಳ್ತೀನಿ ಅಂದ್ರೆ ತಪ್ಪೇನಿದೆ? ತಪ್ಪೇನಿದೆ? ಅಪಸ್ವರ ಅದು.
ಇಲ್ಲ, ಅದು ಹೇಳಿಕೆಯನ್ನು ಮುಜುಗರ ಆಗ್ಬೋದು ಅನ್ನುವಂಥ ಒಂದು ಮಾತು.
ಮುಜುಗರ ನಿಮಗ ಆಗ್ಬಾರ್ದು, ಕಲ್ತೋರ್ ತಾವು. ಅವ್ರ ಅಭ್ಯರ್ಥಿ ಆಗಿದ್ರೆ ಖಂಡಿತ ಅವರು ನಿಲ್ತಿದ್ರು. ಅವ್ರು ಆಗದೆ ಇರತಕ್ಕಂಥ ಸಂದರ್ಭದಲ್ಲಿ ವರಿಷ್ಠರು ಬೇರೆಯವ್ರನ್ನ ಆಯ್ಕೆ ಮಾಡಿದಾಗ ಜನ ಪಕ್ಷ ಅವ್ರಿಗೆ ಹ್ಯಾಂಗ್ ಸಹಕಾರ ಮಾಡಿದೆ, ಅವರು ಕೂಡ ನನಗೂ ಆಗ್ಲಿ ನನ್ನ ಮಗಳಿಗಾಗ್ಲಿ ಅಥವಾ ಆನಂದ್ ನ್ಯಾಮಗೌಡ್ರಿಗಾಗ್ಲಿ ಸಹಕಾರ ಮಾಡ್ಲೇಬೇಕು. ಈಗ ಅವ್ರನ್ನ ಗೆಲ್ಲಿಸ್ಬೇಕಂತ ನಾನ್ ಎಷ್ಟ್ ಪ್ರಯತ್ನ ಮಾಡೀನಿ, ಆನಂದ್ ಎಷ್ಟ್ ಪ್ರಯತ್ನ ಮಾಡಿದಾರೆ ಅವ್ರಿಗೆ ಗೊತ್ತಿದೆ, ನಿಮಗ್ ಗೊತ್ತಿಲ್ಲ. ಅದು ನಾವು ಬಹಿರಂಗವಾಗಿ ಹೇಳಲಿಕ್ ಬರೋದಿಲ್ಲ, ಅವರು ಹೇಳಕ್ ಬರೋದಿಲ್ಲ, ನಾನು ಹೇಳಕ್ ಬರೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.